Hello everyone, welcome back to my cooking vlog. ಇವತ್ತು ಸ್ವಾತಂತ್ರ್ಯ ದಿನ. ಸೊ ಬೆಳಗ್ಗೆ ಬೆಳಗ್ಗೆ ನಮ್ಮ ವರ್ಕೌಟಿಂದ ನಾನು ಡೇನ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಇವತ್ತಿನ ದಿನ ಹೇಗಿತ್ತು, ಯಾವ ರೀತಿ ಇಂಡಿಪೆಂಡೆನ್ಸ್ ಡೇನ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಿತೈಷ್ಗೆ ಸ್ಕೂಲ್ ಇತ್ತು, ಆದರೆ ನಾನು ಅವನ್ನ ಕಳಿಸಿರಲಿಲ್ಲ. ಮನೆಯಲ್ಲೇ ನಾವು ಟೆರೆಸ್ ಮೇಲೆ ಫ್ಲ್ಯಾಗ್ ಹಾಯ್ಸ್ಟ್ ಮಾಡಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ತಿಂಡಿ ರೆಡಿ ಮಾಡೋಣ ಅಂತ ಬಂದೆ. ಎಲ್ಲರಿಗೂ ರಜಾ ಇದ್ದ ಕಾರಣ ಸ್ವಲ್ಪ ತಿಂಡಿ ಲೇಟೇ ಆಗುತ್ತೆ. ಹಾಗೆಯೇ ಇವತ್ತು ನಾಳೆ ಹಬ್ಬ ಇದೆ ಅಲ್ವಾ, ಇವತ್ತೇ ಸ್ವಲ್ಪ ದೇವ್ರಿಗೆ ನಾನು ಎಲ್ಲ ರೆಡಿ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ತಲೆ ಸ್ನಾನನೇ ಮಾಡ್ಕೊಂಡು ಬಂದೆ. ಇನ್ನು ನಾಳೆನೇ ಎಲ್ಲ ರೆಡಿ ಮಾಡ್ಕೋತೀನಿ ಬೆಳಗ್ಗೆ ಅನ್ನೋದಾದರೆ ಖಂಡಿತ ಅದು ಸಾಧ್ಯ ಆಗದೇ ಇರೋವಂಥ ಮಾತು. ಹಾಗೆಯೇ ಇವತ್ತು ಸ್ವಲ್ಪ ಶಾಪಿಂಗು ಇದೆ, ಇನ್ನೂ ಒಂದು ಸ್ವಲ್ಪ ಹಬ್ಬಕ್ಕೆ ಬೇಕಾಗಿರೋದು ಹೂವು ಹಣ್ಣು ಎಲ್ಲ ಮೊದಲೇ ತಂದು ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಅದನ್ನೆಲ್ಲ ನಾವಿವತ್ತು ಮಧ್ಯಾಹ್ನದ ಮೇಲೆ ಹೋಗಿ ತರಬೇಕು. ಸೊ ಬೆಳಗ್ಗೆನೇ ತಿಂಡಿ ಜೊತೆಗೆ ಮಧ್ಯಾಹ್ನಕ್ಕೂ ಸಾಂಬಾರು ಏನಾದರೂ ಪ್ರಿಪೇರ್ ಮಾಡಿಬಿಟ್ರೆ ಬೇಗ ಬೇಗ ಆಗಿಬಿಡುತ್ತೆ ಅಂತ ತಿಂಡಿಗೆ ಸಾಂಬಾರಿಗೆ ಎಲ್ಲನೂ ಇಲ್ಲಿ ನಾನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಒಂದು 5 ನಿಮಿಷದಲ್ಲಿ ಎಲ್ಲ ರೆಡಿ ಮಾಡಿಬಿಟ್ಟೆ ನಾನು. ತಿಂಡಿಗೆ ಪಲಾವ್ಗೆ ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆಯೇ ತರಕಾರಿ ಇದು ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಹಸಿ ಬೀನ್ಸ್ ಕಾಳಿತ್ತು, ಅದರದ್ದು ಸಾಂಬಾರು ಮಾಡೋಣ, ಮಸಾಲೆ ಸಾಂಬಾರು ಅಂತ ಎಲ್ಲನೂ ಸಹ ರೆಡಿ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಮೊದಲಿಗೆ ತಿಂಡಿಗೆ ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ತಿಂಡಿಗೆ ಪಲಾವ್ ಅಂದ ತಕ್ಷಣ ಸ್ವಲ್ಪ ಮಸಾಲೆ ಎಲ್ಲ ರುಬ್ಕೋಬೇಕಲ್ವಾ. ಸೊ ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು, ಒಂದೆರಡು ಏಲಕ್ಕಿ, ಸ್ವಲ್ಪ ಲವಂಗ, ಹಾಗೆಯೇ ಒಂದು ಸಣ್ಣ ಪೀಸ್ ಆಗುವಷ್ಟು ಚಕ್ಕೆ, ಇವಿಷ್ಟು ಮೇಯ್ನ್ ಪಲಾವ್ಗೆ. ಕೆಲವರು ಈರುಳ್ಳಿ ಹಾಕ್ಕೋತಾರೆ, ನಾನು ಈರುಳ್ಳಿನ ಬರೀ ಮೆಂತ್ಯ ಸೊಪ್ಪಿನ ಪಲಾವ್ ಮಾಡ್ತಾರೆ ನೋಡಿ, ಅದಕ್ಕೆ ಮಾತ್ರ ಈರುಳ್ಳಿ ಹಾಕ್ತೀನಿ. ಮಾಮೂಲಿ ತರಕಾರಿ ಪಲಾವ್ಗೆಲ್ಲ ನಾನು ಈರುಳ್ಳಿ ಹಾಕಲ್ಲ. ಇದನ್ನು ಸ್ವಲ್ಪ ನೀರು ಹಾಕಿ ನಾನು ಸ್ವಲ್ಪ ತರಿ ತರಿಯಾಗೇ ರುಬ್ಬಿ ಪಲಾವ್ಗೆ, ತುಂಬ ನೈಸಾಗಿ ಚಟ್ನಿ ರೀತಿಯಲ್ಲಿ ಇರಬೇಕು ಅಂತೇನಿಲ್ಲ, ಸ್ವಲ್ಪ ತರಿ ತರಿಯಾಗಿದ್ದರೆ ಇನ್ನೂ ಸಹ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಯಾವುದೇ ಪಲಾವ್ ಐಟಮ್ಸ್ ಆಗಿರ್ಬೋದು, ಈ ರೀತಿ ರೈಸ್ ಐಟಮ್ಸು ಬೆಳಗ್ಗೆ ತಿಂಡಿಗೆ ಆಗಿರ್ಬೋದು, ನಾನು ಇನ್ಸ್ಟಾ ಪಾಟಲ್ಲಿ ಮಾಡ್ತೀನಿ. ತುಂಬಾ ಚೆನ್ನಾಗಾಗುತ್ತೆ ಇನ್ಸ್ಟಾ ಪಾಟಲ್ಲಿ. ಸುಮಾರು ಜನ ಕೇಳ್ತೀರಾ, ನಾ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ ಇದನ್ನು ಯಾವ ರೀತಿ ಆಪರೇಟ್ ಮಾಡೋದು ಅಂತ. ಹಾಗೆ ಇದರಲ್ಲಿ ಮಾಡಿದ್ರೆ ಒಂದು 3ರಿಂದ 4 ಅವರ್ ಅದರೊಳಗೆ ಹಾಗೆ ಬಿಟ್ಟಿದ್ರೂ ಬೆಚ್ಚಗೆನೇ ಇರುತ್ತೆ, ಬಿಸಿ ಬಿಸಿಯಾಗಿ ತುಂಬಾ ಚೆನ್ನಾಗಿ ಉದ್ರುದ್ರಾಗುತ್ತೆ. ಸೊ ಇಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಪಲಾವ್ಗೆ ಸಾಟ್ ಮೋಡ್ಗೆ ಇಟ್ಟು ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಬೆಣ್ಣೆ, ತುಪ್ಪ ಏನಿದ್ರೂ ಹಾಕ್ಬೋದು, ಇನ್ನೂ ರುಚಿಯಾಗೇ ಬರುತ್ತೆ. ಸ್ಕೂಲ್ ಏನಾದರೂ ಇತ್ತು ಅಂದರೆ ವರ್ಕೌಟ್ ಮುಗಿಸ್ಕೊಂಡು ಬರ್ತಿದ್ದ ಹಾಗೇ ತಿಂಡಿ ಸ್ಟಾರ್ಟ್ ಆಗಿಬಿಡುತ್ತೆ, ತಿಂಡಿ ಕೆಲಸಗಳು. ಇವತ್ತು ರಜೆ ಇದ್ದ ಕಾರಣ ನಾನು ಸ್ವಲ್ಪ ಲೇಟೇ ಮಾಡಿದೆ, 1 ಅವರ್ ಹಾಗೆ ಹೀಗೆ ಕೂತ್ಕೊಂಡು ಟೈಮ್ ಪಾಸ್ ಮಾಡಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬಂದಿದ್ದು. ಇದು ಎಣ್ಣೆ ಕಾಯೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ಒಂದು 130 ಸೆಕೆಂಡ್ಸ್ ಆದ್ರೂ ಬೇಕು. ಅಷ್ಟರಲ್ಲಿ ನಾನು ರೈಸ್ ಎಲ್ಲ ತೊಳ್ಕೊಂಡು ರೆಡಿ ಮಾಡಿಟ್ಕೊಂಡೆ. ಎಣ್ಣೆ ಕಾಯ್ತಾ ಇದ್ದ ಹಾಗೆ ಇದಕ್ಕೊಂದು ಸ್ವಲ್ಪ ಪಲಾವ್ ಎಲೆ, ಸೋಂಪು, ಜೀರಿಗೆ, ಅನಾನಸ್ ಹೂವು ಮತ್ತು ಮರಾಠ ಮೊಗ್ಗನ್ನ ಸೇರಿಸಿದ್ದೀನಿ. ಅದಾಗ್ತಿದ್ದ ಹಾಗೆಯೇ ಒಂದು ಈರುಳ್ಳಿ, ಹಾಗೆ ಜೊತೆಗೆ ಸ್ವಲ್ಪ ಕ್ಯಾರೆಟ್, ಬೀನ್ಸ್, ಹಾಗೆ ಆಲೂಗೆಡ್ಡೆ ಸೇರಿಸಿದ್ದೀನಿ. ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡಿ ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ಕಟ್ ಮಾಡಿ ಸೇರಿಸ್ಕೊಳ್ಳಿ. ಬಟಾಣಿ ಇರಲಿಲ್ಲ ಮನೆಯಲ್ಲಿ, ಹಸಿ ಬಟಾಣಿ, ಹಾಗೆ ಒಣ ಬಟಾಣಿನ ನೆನೆಸೋದನ್ನು ಸಹ ಮರ್ತೋಗಿದ್ದೆ. ಸೊ ಹಾಗಾಗಿ ಬಟಾಣಿ ಇಲ್ಲದೇ ನಾನು ಇವತ್ತು ಪಲಾವ್ನ ಮಾಡ್ತಾಯಿದ್ದೀನಿ. ಹಸಿ ಬೀನ್ಸ್ ಕಾಳಿತ್ತು, ಅದರಲ್ಲೇ ಸ್ವಲ್ಪ ಒಂದು ಹಿಡಿ ಹಾಕೋಣ ಅಂತ ಅಂದ್ಕೊಂಡೆ. ಆದರೆ ಸಾಂಬಾರಿಗೆ ಕಾಳು ಕಡಿಮೆ ಆಗಿಬಿಟ್ರೆ ಅಷ್ಟು ಟೇಸ್ಟ್ ಇರಲ್ಲ, ಹಾಗಾಗಿ ಸಾಂಬಾರ್ಗೆ ಮಾಡಿಬಿಡೋಣ, ಬರೀ ಪಲಾವ್ ಇಷ್ಟು 3 ತರಕಾರಿನೇ ಸಾಕು ಅಂತ ಅಂದ್ಬಿಟ್ಟು 3 ತರಕಾರಿ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿನೂ ಸಹ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಅದಾದ ನಂತರ ರುಬ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಸಹ ಸೇರಿಸಿ ಅದು ಒಂದು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ತೊಳ್ಕೊಂಡಿದ್ದಂಥ ಅಕ್ಕಿ ಸೇರಿಸಿದ್ದೀನಿ. ಹಾಗೆಯೇ ಅಲ್ಲಿ ನಾನು ಕೆಟಲಲ್ಲಿ ಬಿಸಿ ನೀರನ್ನು ಸಹ ಬಿಸಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನೀರನ್ನು. 1 ಕಪ್ ಅನ್ನ ಅಕ್ಕಿಗೆ 2 ಕಪ್ಪು ಮೇಲೆ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ನೀರು, ಸ್ವಲ್ಪ ಸಾಫ್ಟಾಗಿ ಬರಲಿ ಅಂತ. ಸ್ವಲ್ಪ ಅಕ್ಕಿ ಎಲ್ಲ ಫ್ರೈ ಆಗ್ತಿದ್ದ ಹಾಗೆಯೇ ಬಿಸಿ ನೀರನ್ನು ಸಹ ಸೇರಿಸಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಕೊನೆಯಲ್ಲಿ ಟೊಮೆಟೊ ಹಾಕ್ತೀನಿ. ಟೊಮೆಟೊನ ಮೊದಲೇ ಒಗ್ಗರಣೆಗೆ ಹಾಕ್ಬಿಟ್ರೆ ಸ್ವಲ್ಪ ಕಲರ್ ಚೇಂಜ್ ಆದಂಗೆ ಆಗಿಬಿಡುತ್ತೆ. ಹಾಗೆ ತುಂಬ ಸಾಫ್ಟ್ ಆಗಿಬಿಟ್ರೂ ಪಲಾವ್ಗೆ ಅಷ್ಟಾಗಿ ಚೆನ್ನಾಗಿರಲ್ಲ. ಟೊಮೆಟೊ ಸಿಗಬೇಕು ಬಾಯಿ ಬಾಯಿಗೆ, ಆವಾಗಲೇ ಚೆನ್ನಾಗಿರೋದು. ಕೊನೆಯಲ್ಲಿ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಸೂರಿ ಮೇಥಿನ ಹಾಕಿ ಜಸ್ಟ್ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ, ಇದರಲ್ಲೇ ರೈಸ್ ಆಪ್ಷನ್ ಇರುತ್ತೆ, ಆ ರೈಸ್ ಆಪ್ಷನ್ನ ಪ್ರೆಸ್ ಮಾಡಿದ್ರೆ ಸಾಕು, ಅದೇ ಟೈಮರ್ ಸೆಟ್ ಆಗುತ್ತೆ 12 ಮಿನಿಟ್ಸ್ಗೆ ಅಂತ. ಆ 12 ಮಿನಿಟ್ಸ್ ಆಗೋ ಅಷ್ಟರಲ್ಲಿ ನಾವು ಈ ಕಡೆ ಸಾಂಬಾರ್ಗೂ ಸಹ ಪ್ರಿಪೇರ್ ಮಾಡ್ಕೋಬಹುದು. ಮೊದಲಿಗೆ ಸಾಂಬಾರನ್ನ ಡೈರೆಕ್ಟಾಗಿ ಕುಕ್ಕರ್ನಲ್ಲೇ ಮಾಡೋದು, ಮೊದಲು ಬೇಯಿಸ್ಕೊಂಡು ಆನಂತರ ಮಸಾಲೆ ಹಾಕೋದು ಆ ರೀತಿ ಎಲ್ಲ ಏನು ಮಾಡಲ್ಲ. ಡೈರೆಕ್ಟಾಗಿ ಕುಕ್ಕರ್ನಲ್ಲೇ ಮಾಡೋದ್ರಿಂದ ಮೊದಲಿಗೆ ಇಲ್ಲಿ ಮಸಾಲೆನೇ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಅದೇ ಮಿಕ್ಸಿ ಜಾರ್ಗೆ, ಪಲಾವ್ಗೆ ಯಾವುದು ಮಿಕ್ಸಿ ಜಾರ್ ರುಬ್ಬಿದ್ನಲ್ಲ ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಲ್ಲಿ 2 ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿ ಸೇರಿಸಿದ್ದೀನಿ. ಹಾಗೆಯೇ 2 ಸ್ಪೂನ್ ಆಗೋಷ್ಟು ಖಾರದ ಪುಡಿ. ಎಷ್ಟು ಸಾಂಬಾರು ಪುಡಿ ಹಾಕ್ತೀವೋ ಅಷ್ಟೇ ಖಾರದ ಪುಡಿನ ಹಾಕಬೇಕು, ಆವಾಗ ಚೆನ್ನಾಗಿ ಬರುತ್ತೆ ಯಾವುದೇ ಸಾರಾದ್ರೂ. ಸ್ವಲ್ಪ ಹುರ್ಗಡ್ಲೆ ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ಮಸಾಲೆ ರುಬ್ಬೋಷ್ಟರಲ್ಲಿ 1 ನಿಮಿಷ ಆಯಿತು ನೋಡಿ, 12 ಇದ್ದಿದ್ದು ಈಗ 11 ನಿಮಿಷ ಅಂತ ಆಗಿದೆ. ಅದು 11 ನಿಮಿಷದ ಒಳಗಡೆ ಈ ಕಡೆ ಸಾಂಬಾರನ್ನೂ ಸಹ ಪ್ರಿಪೇರ್ ಮಾಡಿಬಿಡ್ಬೋದು. ಬೆಳಗ್ಗೆ ಬೆಳಗ್ಗೆ ಈ ರೀತಿ ಸೈಡ್ ಬೈ ಸೈಡ್ ಅಡುಗೆನೂ ಸಹ ಪ್ರಿಪೇರ್ ಮಾಡ್ಕೊಬಿಟ್ರೆ ತುಂಬಾ ಸುಲಭ ಅನಿಸುತ್ತೆ. ಇಲ್ಲ ಅಂದರೆ ಮತ್ತೆ ತಿಂಡಿ ಎಲ್ಲ ಆದಮೇಲೆ ಮತ್ತೆ 12 ಗಂಟೆಗೆ ಬಂದು ಅಡುಗೆ ಪ್ರಿಪೇರ್ ಮಾಡೋದು ಅದೊಂದು ಸ್ವಲ್ಪ ಎರಡೆರಡು ಕೆಲಸ ಆದಂಗೆ. ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ನಾನು ಸ್ವಲ್ಪ ತಿಂಡಿ ಜೊತೆಗೇ ಸಾಂಬಾರು ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ತಿಂಡಿ ಜೊತೆಗೆ ಸಾಂಬಾರು ಮಾಡೋದು ನಾನು ಸ್ವಲ್ಪ ಕಡಿಮೆನೇ, ಆಮೇಲೆ ಬರ್ತೀನಿ 1 ಗಂಟೆಗೆ, 12:30ಗೆ ಆ ರೀತಿ ಸಾಂಬಾರು ಪ್ರಿಪೇರ್ ಮಾಡೋದಕ್ಕೆ.
ಕುಕ್ಕರ್ನ ಇಟ್ಟು ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು ಹಾಗೆಯೇ ಈರುಳ್ಳಿ ಒಗ್ಗರಣೆ ಕೊಟ್ಟಿದ್ದೀನಿ. ಇದಕ್ಕೆ ಕಾಳು ಜೊತೆಗೆ ಆಲೂಗೆಡ್ಡೆ, ಬದನೆಕಾಯಿ. ನಾನು ಹಸಿರು ಬದನೆಕಾಯಿ ಹಾಗೆ ಪರ್ಪಲ್ ಬದನೆಕಾಯಿ ಎರಡೂ ಹಾಕಿದ್ದೀನಿ. ಒಂದೊಂದೇ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಅದ್ರ ಜೊತೆಗೆ ಟೊಮೆಟೊನೂ ಸಹ ಸೇರಿಸಿ, ರುಬ್ಬಿರೋ ಅಂಥ ಮಸಾಲೆನೂ ಸಹ ಸೇರಿಸಿ, ನಿಮಗೆ ಸಾಂಬಾರು ಯಾವ ಹದಕ್ಕೆ ಬೇಕು, ಗಟ್ಟಿ ಅಥವಾ ತೆಳು, ಆ ಹದಕ್ಕೆ ನೀರನ್ನು ಸೇರಿಸ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಚೆನ್ನಾಗಿ ನೀರು ಹಾಕಿ ಮಿಕ್ಸಿ ಜಾರನ್ನ ತೊಳೆದು ಅದೇ ನೀರನ್ನು ನಾನು ಸೇರಿಸ್ತಾ ಇದ್ದೀನಿ. ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ ನಾನು. ಏಕೆಂದರೆ ಸಾಂಬಾರಲ್ವ, ಸ್ವಲ್ಪ ಗೊಜ್ಜಿಗಿಂತನೂ ತೆಳುವಾಗೇ ಇರಬೇಕು. ಸ್ವಲ್ಪ ನೀರು ಹಾಕಿದ್ರೆ ಒದಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಿತೇಶ್ಗೆ ಸ್ಕೂಲ್ ಇದ್ದಿದ್ದ ಟೈಮಲ್ಲಿ ಈ ರೀತಿ ತಿಂಡಿ ಜೊತೆಗೆ ಅಡುಗೆ ಪ್ರಿಪೇರ್ ಮಾಡೋಕ್ಕಂತೂ ಖಂಡಿತ ಸಾಧ್ಯನೇ ಆಗೋದಿಲ್ಲ. ಬರೀ ತಿಂಡಿಗೇ ಸ್ವಲ್ಪ ಟೈಮ್ ಹಿಡಿದು ಬಿಡುತ್ತೆ ನನಗೆ. ಇವತ್ತು ಸ್ವಲ್ಪ ರಜೆ ಇದ್ದ ಕಾರಣ ತಿಂಡಿ ಜೊತೆಗೆ ಇಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಹುಣಸೆ ಹುಳಿನೂ ಹಾಕಿದ್ದೀನಿ. ಅಷ್ಟರಲ್ಲಿ 10 ನಿಮಿಷ ಆಗೇ ಹೋಯಿತು. 12 ಇದ್ದಿದ್ದು 11 ಬಂದಿತ್ತಲ್ವ, ಇವಾಗ ನೋಡಿ ಕಂಪ್ಲೀಟಾಗಿ 12 ಮಿನಿಟ್ಸ್ ಆಗಿದೆ. ಆ್ಯಂಡ್ ಬೀಪ್ ಸಹ ಬಂದಿದೆ. ಇದು ಕೀಪ್ ವಾರ್ಮ್ಗಿಟ್ಟರೆ ವಾರ್ಮಲ್ಲೇ ಇರುತ್ತೆ. ನಾನು ಇದನ್ನು ಆಫ್ ಮಾಡಿ ಇಡ್ತಾ ಇದ್ದೀನಿ, ಯಾಕೆಂದರೆ ಆಲ್ರೆಡಿ ನಮ್ಮ ಮನೆಯಲ್ಲಿ ತುಂಬಾ ಕರೆಂಟ್ ಬಿಲ್ ಬರ್ತಾ ಇದೆ. ಆಲ್ಮೋಸ್ಟ್ ತಿಂಗಳ ತಿಂಗಳ 2000 ರೂಪಾಯಿ ಮೇಲೆ ಬರ್ತಾ ಇದೆ. ಹಾಗಾಗಿ ತಕ್ಷಣ ತಕ್ಷಣ ನಾನು ಇದನ್ನು ತೆಗೆದುಬಿಡ್ತಾ ಇದ್ದೀನಿ. ನಿಮ್ಮ ಮನೆಗಳಲ್ಲಿ ಫ್ರೀ ಅಂತ ಹೇಳ್ತಾರೆ, ಬಟ್ ಒಂದು ಸಲನೂ ನಮಗೆ ಫ್ರೀ ಅಂತ ಬಂದೇ ಇಲ್ಲ. ಉಪ್ಪು, ಹುಳಿ, ಖಾರ ಎಲ್ಲ ಹಾಕಿದ್ದಾಯಿತು. ಕೊನೆಗೆ ಒಂದು ಕುದಿ ಬಂದ ನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಸಲ್ ತೊಗೊಂಡ್ರೆ ಸಾಕು. ಏಕೆಂದರೆ ತುಂಬ ದಪ್ಪ ದಪ್ಪ ಆಗಿರೋವಂಥ ತರಕಾರಿ ಅಂದರೆ ತುಂಬ ಬೇಯೋಕ್ಕೆ ಟೈಮ್ ಆಗಿರೋವಂಥ ತರಕಾರಿ ಏನೂ ಹಾಕಿಲ್ಲ. ಕಾಳು ಸಹ ಹಸಿ ಕಾಳೇನೆ. ಆ್ಯಂಡ್ ಆಲೂಗೆಡ್ಡೆ ಬದನೆಕಾಯಿ ಬೇಗನೆ ಬೆಂದೋಗ್ಬಿಡುತ್ತೆ. ಈ ಕಡೆ ಕುಕ್ಕರ್ ಸಹ ವಿಸಲ್ ಬಂತು. ಪಲಾವ್ ಏನು ಮಾಡಿದ್ದೆ ನೋಡಿ, ಅದು ಇನ್ನೊಂದು ಸ್ವಲ್ಪ ರೆಡಿ ಆಗಬೇಕು, ಪ್ರೆಷರ್ ಇನ್ನೂ ಡೌನ್ ಆಗಿಲ್ಲ. ಇಷ್ಟೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಸುಮಾರು 10:45 ಆಯಿತು ಟೈಮು. ಅಲ್ಲಿವರೆಗೆ ಪಾಪ ಹಿತೈಷನು ಸಹ ತಿಂಡಿ ಇಲ್ಲದೇ ಹಾಗೇ ಕೂತಿದ್ದೆ. ಅಂದರೆ ಬೆಳಗ್ಗೆನೇ ನಾನು ಒಂದು ಲೋಟ, ನಾವೆಲ್ಲ ಒಂದು ಲೋಟ ಕಾಫಿ ಕುಡ್ದಿರ್ತೀವಿ.
ಪ್ರದಿ,
ಹಾಗೆಯೇ ಹಿತೈಷ್ಗೆ ನಾನು ಒಂದು ಲೋಟ ಹಾಲನ್ನು ಸಹ ಕೊಟ್ಬಿಟ್ಟಿರ್ತೀನಿ.
ಪ್ರದಿ, ನಿಮ್ಮಪ್ಪ ಏನು ಮಲ್ಕೊಬಿಟ್ಟೈತೇನೋ.
ಯಾವತ್ತು ತಿಂಡಿ ಲೇಟ್ ಆಗುತ್ತೆ ಅವತ್ತು ಮಾತ್ರ ಹಾಲು ಕೊಡ್ತೀನಿ ತಿಂಡಿಗಿಂತ ಮುಂಚೆ.
ಪ್ರದಿ,
ಬಾಕಿ ಟೈಮಲ್ಲೆಲ್ಲ ತಿಂಡಿಗಿಂತ ಮುಂಚೆ ಹಾಲು ಕೊಟ್ಬಿಟ್ರೆ ತಿಂಡಿನೇ ತಿನ್ನಲ್ಲ ಅವನು, ಹೊಟ್ಟೆ ತುಂಬೋಯ್ತು ಅಂತ ಅಂದ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ತಿಂದ್ಬಿಡ್ತಾನೆ.
ತಿಂಡಿ ತಿಂಡಿ. ಹಾ,
ಹಾಗಾಗಿ ಸ್ಕೂಲಿದ್ದ ಟೈಮ್ನಲ್ಲೆಲ್ಲ ಸ್ವಲ್ಪ ಫಸ್ಟ್ ತಿಂಡಿ, ಆಮೇಲೆ ಸ್ಕೂಲಿಗೆ ಇನ್ನೇನು ಹೊರಡ್ತಾನೆ ಅನ್ನುವಾಗ ಒಂದು ಲೋಟ ಹಾಲು ಕೊಟ್ಟು ಕಳಿಸೋದು ನಾನು ಸ್ಕೂಲಿಗೆ.
ಬರ. ಹಾ,
ಪ್ರದೀಪ್ ಅಂತೂ ಇವತ್ತು ಗ್ಯಾರಂಟಿ ನೀನು 12 ಗಂಟೆ ಮಾಡ್ತೀಯನೋ ತಿಂಡಿ ಅಂಥೇಳಿ ಬೆಳಗ್ಗೆನೇ ಮೇಲೆ ಸೇರ್ಕೊಬಿಟ್ಟಿದ್ರು ರೂಮಲ್ಲೇ.
ಕೈ ತೊಳ್ಕೊ.
ಸೊ ಆ ತಿಂಡಿ ರೆಡಿ ಆಗ್ತಿದ್ದ ಹಾಗೇ ಅವ್ರನ್ನೂ ಸಹ ಬನ್ನಿ ಟಿಫನ್ ಮಾಡಿಬಿಡಿ ಬೇಗ ಅಂಥೇಳಿ ಕರೆದೆ.
ತಿಂಡಿ ಪಲಾವ್.
ಸೊ ನೋಡಿ, ತಿಂಡಿಗೂ ರೆಡಿ ಆಯಿತು, ಹಾಗೆ ಈ ಕಡೆ ಸಾಂಬಾರ್ಗೂ ಸಹ ರೆಡಿ ಆಗೋಯ್ತು. ಇವತ್ತೇ ಫಸ್ಟ್ ಅಂತ ಅನಿಸುತ್ತೆ ನಾನು ಇಷ್ಟು ಬೇಗ ಮಧ್ಯಾಹ್ನದ ಅಡುಗೆನೂ ಸಹ ಮಾಡಿಬಿಟ್ಟಿರೋದು. ಇಲ್ಲಾಂದರೆ ತಿಂಡಿ ಆದ ನಂತರ ಮತ್ತೆ ಟೀ ಮಾಡೋದು, ಆಮೇಲೆ ಮನೆ ಕೆಲಸ ಅಂತ ಇದ್ದೇ ಇರುತ್ತೆ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆನಂತರ ಮತ್ತೆ ಅಡುಗೆ ಮನೆಗೆ ಬಂದು ಬಾಕಿದೆಲ್ಲ ಕೆಲಸ, ಅಡುಗೆ ಕೆಲಸ ಮಾಡೋ ಅಷ್ಟರಲ್ಲಿ 2 ಗಂಟೆನೇ ಆಗಿರೋದು.
ಸ್ವಲ್ಪ ಈ ರೀತಿ ಪಲಾವ್ ಆಗಿರ್ಬೋದು, ಈ ರೀತಿ ರೈಸ್ ಐಟಮ್ಸ್ ಎಲ್ಲ ಹಿತೇಶು ಲಂಚ್ ಬಾಕ್ಸಿಗೆ ತೊಗೊಂಡು ಹೋದರೆ ಒಂದು ಸ್ವಲ್ಪ ಬಿಟ್ಕೊಂಡು ಬರ್ತಾನೆ, ಅಷ್ಟಾಗಿ ಇಷ್ಟಪಡಲ್ಲ. ಹಾಗಾಗಿ ನಾನು ಸ್ವಲ್ಪ ರಜಾ ಇದ್ದಿದ್ದ ದಿನಗಳಲ್ಲಿ ಈ ರೀತಿ ರೈಸ್ ಐಟಮ್ಸು, ಪಲಾವು, ಚಿತ್ರಾನ್ನ ಅಥವಾ ಪೊಂಗಲ್ಲು, ಬಿಸಿಬೇಳೆಭಾತು ಆ ರೀತಿಯೇ ಮಾಡಿಬಿಡ್ತೀನಿ. ನಮಗೆಲ್ಲ ಇಷ್ಟ ಆಗುತ್ತೆ, ಅವ್ನಿಗೆ ಇಷ್ಟ ಆಗಲ್ಲ. ಮಧ್ಯಾಹ್ನಕ್ಕೆ ಸ್ವಲ್ಪ ತಣ್ಣಗಾಗಿ ಆಗ್ಬಿಟ್ಟಿರುತ್ತಲ್ವ, ತಿನ್ನೋದಕ್ಕೇನೋ ಬೇಜಾರು ಅಂತ ಅನ್ಸುತ್ತೆ ಅವನಿಗೆ. ಹಾಗಾಗಿ ನಾನು ಅಷ್ಟಾಗಿ ಪ್ರಿಫರ್ ಮಾಡೋದಕ್ಕೂ ಆಗಲ್ಲ. ಸ್ಕೂಲ್ ಇದ್ದಾಗ ಅವನಿಗೆ ಬರೀ ರೊಟ್ಟಿ, ಚಪಾತಿ, ಹಾಗೆಯೇ ದೋಸೆ, ಇಡ್ಲಿ ಅಂಥದ್ದನ್ನೇ ಮಾಡ್ತಾ ಇರ್ತೀನಿ. ರೊಟ್ಟಿಗಳಲ್ಲೇ ಸುಮಾರು ವಿಧಗಳಿದೆ ಅಲ್ವಾ, ಅದೇನೇ ಎರಡೆರಡು ದಿನ ಮೂರು ಮೂರು ದಿನಕ್ಕೆ ಒಂದೊಂದು ಅನ್ನೋ ರೀತಿಯಲ್ಲಿ ನಾನು ಮಾಡಿ ಕೊಡ್ತೀನಿ ಅವನಿಗೆ. ಮೂರು ಜನನೂ ಒಟ್ಟಿಗೆ ಕೂತ್ಕೊಂಡು ಫಸ್ಟ್ ಟಿಫನ್ ಮುಗಿಸಿ, ನನಗೆ ಸ್ವಲ್ಪ ತುಂಬ ಕೆಲಸ ಇದೆ ಇವತ್ತು. ಹಬ್ಬದ ಹಿಂದಿನ ದಿನ ಅಂದರೆ ಯಾರಿಗೆ ತಾನೇ ಕೆಲಸ ಇರಲ್ಲ ಹೇಳಿ. ಆ ಕೆಲಸಗಳು ನೆನೆಸ್ಕೊಂಡ್ರೇ ಇನ್ನೂ ನನಗೆ ಯಪ್ಪ ಇಷ್ಟೊಂದು ಕೆಲಸ ಇದೆಯಲ್ಲಪ್ಪ ಅಂತ ಅನಿಸ್ತಾ ಇರುತ್ತೆ. ದೇವ್ರ ಮನೆ ಫುಲ್ ಕ್ಲೀನ್ ಮಾಡಬೇಕು, ಇನ್ನುವೇ ದೇವ್ರ ಮನೆ ಪಾತ್ರೆ ಎಲ್ಲ ತೊಳಿಬೇಕು. ಹಾಗೆಯೇ ಲಕ್ಷ್ಮಿಗೆ ಬೇಕಾಗಿರುವಂಥ ಬೆಳ್ಳಿ ಐಟಮ್ಸ್ ಅದನ್ನೆಲ್ಲ ವರ್ಷ ವರ್ಷ ಎತ್ತಿಟ್ಟಿರ್ತೀವಲ್ಲ, ಅದನ್ನೆಲ್ಲ ಮತ್ತೆ ತೊಳಿಬೇಕು. ಅಪ್ಪ ತುಂಬಾ ಕೆಲಸ ಇದೆ. ಹಾಗೆ ಮಧ್ಯ ಶಾಪಿಂಗು, ಈ ಸ್ವಲ್ಪ ಹೊರಗಡೆ ಹೋಗಿ ಬಂತು ಅಂದ್ರೇ ನಂಗೆ ಸುಸ್ತಾಗ್ಬಿಡುತ್ತೆ. ಇನ್ನು ಯಾವ ರೀತಿ ಸಂಜೆ ಕೆಲಸ ಮಾಡೋದು ಈಗಲೇ ನೆನೆಸ್ಕೊಂಡ್ರೆ ನನಗೆ ಒಂಥರ ಸುಸ್ತಾದಂಗೆ ಆಗ್ತಾಯಿದೆ. ಸ್ವಲ್ಪ ಪಲಾವ್ ಮಿಕ್ಕಿತ್ತು, ಅದನ್ನು ಹಾಗೆ ಇಟ್ಟಿದ್ದೀನಿ. ಹಾಗೆಯೇ ನಾವು ತಿಂಡಿ ತಿನ್ನೋ ಅಷ್ಟರಲ್ಲಿ ಈ ಕಡೆ ಸಾಂಬಾರಿಗೆ ಕೂಗ್ಸಿದ್ನಲ್ಲ, ಅದನ್ನು ಸ್ವಲ್ಪ ಪ್ರೆಷರೆಲ್ಲ ಕಡಿಮೆ ಆಗಿತ್ತು ನೋಡಿ. ಓಪನ್ ಮಾಡಿದ್ದೀನಿ ಇವಾಗ. ನೀಟಾಗಿ ಚೆನ್ನಾಗಿ ಬೆಂದಿದೆ, ಒಳ್ಳೆ ಬೆಣ್ಣೆ ಥರ ಬೆಂದಿದೆ ಕಾಳಂತೂ ಸೂಪರಾಗಿ. ಈ ಮಸಾಲೆ ಹಸಿ ಕಾಳಿಂದು ಸಾರು ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆ, ಹಾಗೆಯೇ ಅನ್ನದ ಜೊತೆಗೆ ಎಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಇಡೀ ಮನೆ ಘಮ ಘಮ ಅಂತ ಇರುತ್ತೆ. ಅರ್ಧ ಗಂಟೆಲೇ ಎಲ್ಲ ಆಗೋಯ್ತು ನೋಡಿ. 10:45 ತಿಂಡಿ ಎಲ್ಲ ರೆಡಿಯಾಗಿತ್ತು. ಆಲ್ಮೋಸ್ಟ್ 11:15, 11:15ಗೆ ಮತ್ತೆ ತಿಂಡಿ ಆದ ತಕ್ಷಣ ಒಂದು ಲೋಟ ಟೀ ಬೇಕೇ ಬೇಕು ಅಲ್ವಾ, ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಬಂದಿದ್ದೀನಿ. ಇನ್ನು ನಮ್ಮ ಮನೆಯಲ್ಲಿ ಸ್ವಲ್ಪ ಹಬ್ಬದ ಕ್ಲೀನಿಂಗ್ ಇನ್ನೊಂದು ಸ್ವಲ್ಪ ಬಾಕಿ ಇದೆ, ಇವತ್ತಿಗೆಲ್ಲ ಕಂಪ್ಲೀಟ್ ಆಗಿಬಿಡುತ್ತೆ. ನೀವೆಲ್ಲ ಹೇಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬಾಲ್ಕನಿಗಳು, ಟೆರೆಸ್ಗಳು ಎಲ್ಲವನ್ನು ಇದೊಂದು ಫೈನಲ್ಲು ಲಾಸ್ಟ್ ಇದೊಂದಿತ್ತು ತೊಳೆಯೋದು. ಸೊ ಇವತ್ತಿಗೆ ಅದನ್ನು ಸಹ ಮುಗೀತು. ಹಾಗೆಯೇ ಇನ್ನು ಹಬ್ಬದ ಶಾಪಿಂಗು ಕಂಟಿನ್ಯೂಯೇಷನ್, ಹಬ್ಬಕ್ಕೆ ನಾನು ಯಾವ ರೀತಿ ರೆಡಿ ಮಾಡ್ಕೋತೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಕಂಟಿನ್ಯೂಯೇಷನ್ ವ್ಲಾಗಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್.